ವಿಶೇಷ ಪ್ರತಿಭೆಗಳನ್ನ ಗುರುತಿಸಿ ಅವರನ್ನ ಗೌರವಿಸುವಂತಹ ಉಳ್ಳಾಲ ಪತ್ರಕರ್ತರ ಕಾರ್ಯ ಶ್ಲಾಘನೀಯ ಎಂದು ಉದ್ಯಮಿ ರಾಧಾಕೃಷ್ಣ ರೈ ಉಮಿಯಾ ಹೇಳಿದರು. ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ವತಿಯಿಂದ ತೊಕ್ಕೊಟ್ಟಿನ ಸೇವಾ ಸೌಧದಲ್ಲಿರುವಂತಹ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಶನಿವಾರದಂದು ನಡೆದ ತಿಂಗಳ ಬೆಳಕು ಗೌರವ ಅತಿಥಿ ಕಾರ್ಯಕ್ರಮದ ಐದನೇ ಸರಣಿ ಕಾರ್ಯಕ್ರಮವನ್ನ ಅವರು ಉದ್ಘಾಟಿಸಿ ಮಾತನಾಡಿದರು. ಸಮಾಜದ ಅಂಕುಡೊಂಕುಗಳ ಬಗ್ಗೆ ಮಾಧ್ಯಮಗಳಲ್ಲಿ ವರದಿ ಮಾಡಿ ತಿದ್ದುವುದರ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲೂ ತೊಡಗಿಸಿಕೊಳ್ತಿರುವಂತಹ ಉಳ್ಳಾಲದ ಉತ್ಸಾಹಿ ಪತ್ರಕರ್ತರಿಂದ ಇನ್ನಷ್ಟು ಅರ್ಥಪೂರ್ಣ ಕಾರ್ಯಕ್ರಮಗಳು ನಡೆಯಲಿ ಎಂದು ಆಶಿಸಿದರು. ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರ ನಲವತ್ತೇಳು ಅಂಕವನ್ನು ಗಳಿಸಿ ಮಂಗಳೂರು ಕೆಎಂಸಿಯಲ್ಲಿ ಎಂಬಿಬಿಎಸ್ ಮೆರಿಟ್ ಸೀಟ್ ಗಿಟ್ಟಿಸಿದ ಕೊಣಾಜೆ ಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ತನ್ವಿ ಮುಟ್ಟಿಂಚ ಮಾತನಾಡಿ, ಇಷ್ಟಪಟ್ಟು ಓದಿದ್ರೆ ವಿದ್ಯೆ ಎಂದಿಗೂ ಕಷ್ಟಕರ ಅಲ್ಲ. ಓದುವ ವಾತಾವರಣ ಶಾಂತವಾಗಿರ್ಬೇಕಷ್ಟೆ. ಓದುವ ಆಸೆ ಛಲ ಇದ್ರೆ ಅಂಕ ತೆಗೆಯೋದು ಬಹಳ ಸುಲಭ. ನನ್ನ ವಿದ್ಯಾಭ್ಯಾಸಕ್ಕೆ ಅಪ್ಪ ಅಮ್ಮ ನಿರಂತರ ಪ್ರೋತ್ಸಾಹದಿಂದ ಹುರಿದುಂಬಿಸಿದ್ದಾರೆ. ಖಾಸಗಿ ಮೆಡಿಕಲ್ ಕಾಲೇಜಿನಲ್ಲಿ ದುಬಾರಿ ಶುಲ್ಕ ಇರೋದ್ರಿಂದ ಮೆರಿಟ್ ಅರ್ಹತೆ ಗಳಿಸಿದ್ರೂ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಪ್ರವೇಶ ಪಡೆಯಬೇಕೆಂದಿದ್ದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸೌಲಭ್ಯವಿಲ್ಲ. ದೂರದ ಊರಿಗೆ ಹೋಗಿ ನನಗೆ ಗೊತ್ತಿಲ್ಲ, ಪೋಷಕರು ಅದಕ್ಕೆ ಒಪ್ಪೋದು ಕೂಡ ಇಲ್ಲ. ಮೆರಿಟ್ ಸೀಟಿಗೆ ಖಾಸಗಿ ಕಾಲೇಜಿನಲ್ಲಿ ಒಂದೂವರೆ ಲಕ್ಷ ಶುಲ್ಕ ಇದೆ. ಎಲ್ಲ ಸೇರಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ತಗಲ್ತದೆ. ಅಷ್ಟೊಂದು ದುಡ್ಡನ್ನ ಹೊಂದಿಸೋದು ನನ್ನ ಪೋಷಕರಿಗೆ ಕಷ್ಟ ಸಾಧ್ಯವಾಗಿದ್ದು ಸಾಲ ಮಾಡುವ ಅನಿವಾರ್ಯತೆ ಇತ್ತು. ಆದರೆ ಇದೀಗ ಮೆಡಿಕಲ್ ಕಾಲೇಜಿನ ಸಂಪೂರ್ಣ ಶುಲ್ಕವನ್ನ ಮಂಗಳೂರಿನ ಗುರು ಬೆಳದಿಂಗಳು ಟ್ರಸ್ಟ್ನ ಮುಖ್ಯಸ್ಥರಾದ ಪದ್ಮರಾಜ್ ಅವರು ಭರಿಸ್ತೇನೆಂದು ಧೈರ್ಯ ತುಂಬಿದ್ದು ಬಹಳಷ್ಟು ಖುಷಿ ಕೊಟ್ಟಿದೆ. ಎಲ್ಲರ ಪ್ರೋತ್ಸಾಹ ಆಶೀರ್ವಾದದಿಂದ ಮುಂದೆ ನಾನು ಸರ್ಜನ್ ಆಗ್ಬೇಕೆಂಬ ಮಹದಾಸೆ ಇಟ್ಟಿದ್ದೇನೆ ಎಂದರು. ಪ್ರತಿಭಾನ್ವಿತ ವಿದ್ಯಾರ್ಥಿ ಹ್ಯಾಡ್ರಿಯಸ್ ವೇಗಸ್ ಎಳೆಯ ವಯಸ್ಸಿನಲ್ಲೇ ಈಜು ಕ್ರೀಡೆಯಲ್ಲಿ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಅನ್ನ ಮಾಡಿರುವಂತಹ ಈಜುಪಟು. ಉದ್ಯಮಿ ರಾಧಾಕೃಷ್ಣ ರೈ ಉಮಿಯಾ ಅವರನ್ನ ಉಳ್ಳಾಲ ಪ್ರೆಸ್ ಕ್ಲಬ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ಹಾಗೆಯೇ ಉಳ್ಳಾಲ ಕಾರ್ಯಕರ್ತರ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವಸಂತ್ ಎನ್ ಕೊಣಾಜೆ ಅಧ್ಯಕ್ಷತೆಯನ್ನ ವಹಿಸಿದ್ರು. ಉಪಾಧ್ಯಕ್ಷರಾದ ಆರಿಫ್ you are, ಕೋಶಾಧಿಕಾರಿ ಬಶೀರ್ ಕಲ್ಲಡ್ಕ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಆಸಿಫ್ ಬಬ್ಬುಕಟ್ಟೆ, ಪತ್ರಕರ್ತರಾದ ಜಯಂತ್ ಸಾಂಕುಲಿಗೆ, ಗಂಗಾಧರ ನೀರಾರಿ ಉಪಸ್ಥಿತರಿದ್ದರು. ಸಂಘದ ಉಪಾಧ್ಯಕ್ಷರಾದ ದಿನೇಶ್ ನಾಯಕ ಸ್ವಾಗತಿಸಿದ್ರು. ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಪೊಯ್ಯತಬೈಲು ನಿರೂಪಿಸಿದ್ರು. ಇನ್ನು ಪತ್ರಕರ್ತೆ ಸುಷ್ಮಿತಾ ಸಾಮಾನಿ ಸನ್ಮಾನಿತರ ಅಭಿನಂದನಾ ಪತ್ರವನ್ನ ವಾಚಿಸಿದ್ರು.
ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರ್ತಂಥ ವಸಂತ್ ಕೊಣಾಜೆ ಅವರೇ, ಆತ್ಮೀಯ ಮಿತ್ರರಾಗಿರ್ತಂಥ ಶಶಿಧರ್ ಪೊಯ್ಯತ್ತಬೈಲವರೇ ಹಾಗೂ ಇಬ್ಬರು ಪುಟಾಣಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ, ಸಮಾಜದ ಆಗು ಹೋಗುಗಳ ಬಗ್ಗೆ ಬಹಳ ಅರ್ಥವತ್ತಾಗಿ ಸಮಾಜಕ್ಕೆ, ಸಮಾಜದ ಜನರಿಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಉಳ್ಳಾಲ ಪ್ರೆಸ್ ಕ್ಲಬ್ ಮಾಡ್ತಾ ಇದೆ. ಅದೇ ರೀತಿ ಸಾಧಕರಿಗೆ ಸನ್ಮಾನಿಸುವ, ಸಾಧಕರನ್ನು ಒಂದು ಗುರುತಿಸುವಂತಹ ಕೆಲಸವನ್ನು ಈ ಕ್ಲಬ್ ಮಾಡ್ತಾ ಇದೆ. ಸಮಾಜದ ಆಗುಹೋಗುಗಳಲ್ಲಿ ಸಮಾಜದ ಎಲ್ಲ ವಿಷಯಗಳನ್ನು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಸಮಸ್ಯೆಗಳನ್ನು ನಮ್ಮ ಜನ ಪ್ರತಿನಿಧಿಗಳಿಗೆ ಮುಟ್ಟುವಂಥ ವ್ಯವಸ್ಥೆಯನ್ನು ಕೂಡ ಈ ಸಂಸ್ಥೆ, ಈ ಉಳ್ಳಾಲ ಪ್ರೆಸ್ ಕ್ಲಬ್ ಮಾಡ್ತಾ ಇದೆ. ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಎಲ್ಲ ನಮ್ಮ ಒಂದು ಯುವ ತಂಡ ಈ ಪ್ರೆಸ್ ಕ್ಲಬ್ಬಿನಲ್ಲಿ ಬಹಳ ಸಮಾನ ಮನಸ್ಕರು, ಎಲ್ಲರೂ ಒಂದೇ ರೀತಿಯ ಮನಸ್ಸಿನವರಿದ್ದರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವುದಕ್ಕೆ ಏನೂ ಸಮಸ್ಯೆ ಇಲ್ಲ. ಅಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಊರಿನಲ್ಲಿ ಯಾವುದೇ ಸಮಸ್ಯೆ ಇರಲಿ, ಒಂದು ಇತ್ತೀಚೆಗೆ ನಮ್ಮ ಮುಡಿಪಿಂದ ಇರಾ ಮಾರ್ಗದಲ್ಲಿ ಬಹಳ ಸಮಸ್ಯೆಯಲ್ಲಿ ಸಾಧಾರಣ ಒಂದು ಐದಾರು ವರ್ಷ ನಾವು ಓಡಾಡ್ತಾ ಇದ್ವಿ. ಅಂಥ ಸಮಯದಲ್ಲಿ ನಮಗೆ ಸ್ಪಂದನೆ ಕೊಟ್ಟವರು ಈ ಉಳ್ಳಾಲ ಪ್ರೆಸ್ ಕ್ಲಬ್ಬಿನ ನಮ್ಮ ಶಶಿಧರ್ ಆಗಲಿ, ವಸಂತಣ್ಣ ಆಗಲಿ, ಹಾಗೆ ನಮ್ಮ ಅನ್ಸಾರ್, ಇವರನ್ನು ಈಗ ನಾನು ನೆನಪಿಸಲೇಬೇಕು, ಇವತ್ತು ಅವರು ಬಂದಿಲ್ಲ ಕಾಣ್ತದೆ, ಕುಂಡಿಕಾಯಿ, ಇವರೆಲ್ಲ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಈ ಸಾಧ ನಮ್ಮ ಕೆಲಸವನ್ನು ಬಹಳ ಯಶಸ್ವಿಯಾಗಿ ನಡೆಸಲು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ಪ್ರತಿಭೆಗಳನ್ನು ಗುರುತಿಸುವುದು ಬಹಳ ಒಳ್ಳೆಯ ಕೆಲಸ, ನನ್ನ ಬಹಳ ನೆಚ್ಚಿನ ಕೆಲಸ. ಸಮಾಜದಲ್ಲಿ ಯಾರ್ದಾದರೂ ಸಾಧನೆ ಮಾಡಿದರೆ ಅವರನ್ನು ಗುರುತಿಸಿ ಅವರನ್ನು ಹುರಿದುಂಬಿಸಿದರೆ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಅವರನ್ನು ಹೆಚ್ಚಿನ ಕೆಲಸಗಳಿಗೆ ಪ್ರೇರೇಪಿಸುವಂತಾಗ್ತದೆ. ಅಂತಹ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಾ. ಅದೇ ರೀತಿ ಇವತ್ತು ಎರಡು ಪುಟಾಣಿಗಳು, ಒಂದು ಆಂಡ್ರಿ ವೇಗಸ್ ಈಜು ಈಜು ಕಲಿಕೆಯಲ್ಲಿ ಬಹಳ ಮುಂದಿದ್ದಾನೆ. ಸಮಾಜದಲ್ಲಿ ಕಲೆ ವಿದ್ಯೆ ಮಾತ್ರ ಮುಖ್ಯವಲ್ಲ, ಅದರ ಒಟ್ಟಿಗೆ ಇತರ ಸಾಧನೆಗಳನ್ನು ಮಾಡಿದರೆ ಸಮಾಜ ಗುರುತಿಸಲಿಕ್ಕೆ ಇದೇ ಕಾರಣ. ಈ ಹುಡುಗನ ಭವಿಷ್ಯ ಮುಂದೆ ಒಳ್ಳೆಯದಾಗಲಿ ಎಂದು ಹೇಳುತ್ತಾ ಇವನನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಕಂಗ್ರ್ಯಾಚುಲೇಷನ್. ಅದೇ ರೀತಿ ಇನ್ನೊಬ್ಳು ತನ್ವಿ, ಇವಳು ನಾನು ಮೊನ್ನೆ ಒಮ್ಮೆ ಯೂಟ್ಯೂಬಲ್ಲಿ ನೋಡಿದೆ, ಇವಳ ತಂದೆಯೊಟ್ಟಿಗೆ ಮಾತಾಡೋದನ್ನು ನೋಡಿ ನೋಡಿದೆ. ಇವಳ ಸಮಸ್ಯೆಗೆ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಇವಳ ವಿದ್ಯೆ ಇನ್ನಷ್ಟು ಮೆಡಿಕಲ್ ಕಾಲೇಜಲ್ಲಿ ಇವಳು ನಮ್ಮ ಶಶಿಧರ್ ಹೇಳಿದಾಗೆ ಇವಳು ಇನ್ನೂ ಮೆಡಿಸಿನ್ ವಿಭಾಗ ಆಗಲಿ ಅಥವಾ ಇನ್ನೂ ಯಾವುದೇ ಇವಳು ಇವಳ ಇಚ್ಛೆ ಉಂಟಾ ಆ ಇದರಲ್ಲಿ ಅವಳು ತೇರ್ಗಡೆ ಆಗಲಿ, ಮುಂದೆ ಇವಳ ಜೀವ ಇವಳ ಯಶಸ್ವಿ ಆಗಲಿ, ಇವಳ ವಿದ್ಯೆ ಇನ್ನಷ್ಟು ಮುಂದೆ ಹೋಗಿ ಈ ಮೆಡಿಕಲ್ ಕಾಲೇಜಲ್ಲಿ ಅವಳು ಉನ್ ಉತ್ತೀರ್ಣಳಾಗಿ ಮೆಡಿಕಲ್ ಸೀಟಲ್ಲಿ ಅವಳಿಗೆ ಹೇಗೂ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಅವಳು ಒಂದು ಉತ್ತಮ ಡಾಕ್ಟರ್ ಆಗಿ ಸಮಾಜಕ್ಕೆ ಇವಳಿಂದ ಸೇವೆ ನಡೆಯಲಿ ಎಂದು ಹೇಳುತ್ತಾ ನನ್ನನ್ನು ಈ ದಿವಸ ಕಳೆದು ಈ ರೀತಿ ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Thank you ಅಂತ ಹೇಳ್ತೇನೆ.
ಜಾಸ್ತಿಯಾಗಿ ಏನು ಹೇಳೋಕೆ ಹೋಗಲ್ಲ. ಹೇಳೋದೇನೆಂದರೆ, ನಾವು ಓದಬೇಕು ಅಂತ ಆಸೆ ಇದ್ದರೆ, ನಮ್ಮಲ್ಲಿ ಛಲ ಇದ್ದರೆ, ಮಾರ್ಕ್ಸ್ ತೆಗೆಯೋದೇನು ಕಷ್ಟದ ಕೆಲಸ ಅಲ್ಲ. ಹಾಗೆ ಇಷ್ಟಪಟ್ಟು ಓದೋದಾದರೆ ಕಷ್ಟವೂ ಆಗೋದಿಲ್ಲ ನಮಗೆ. ಆಸ್ ನನಗೆ ಆಸೆ ಇತ್ತು ಡಾಕ್ಟ್ರ್ ಆಗಬೇಕು ಅಂತಲೇ. ಅದಕ್ಕಾಗಿ ಮತ್ತೆ ಒಂದು ವರ್ಷ ಡ್ರಾಪ್ ತಗೊಂಡು ಓದಿದೆ. ಆದರೆ ಗೊತ್ತಿರಲಿಲ್ಲ ಇಷ್ಟು ಮಾರ್ಕ್ಸ್ ಸಿಗ್ತದೆ ಅಂತ. ಆದರೆ ಓದಿದ್ದಕ್ಕೆ ಒಂದೊಳ್ಳೆ ಫಲ ಅಂತ ಹೇಳ್ತೇನೆ.
ನನಗೆ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ ಮತ್ತು ಅಪ್ಪ ಅಮ್ಮ ಎಲ್ಲರಿಗೂ ಸಹ thank you, ನನಗೆ ಸಪೋರ್ಟ್ ಕೊಟ್ಟದಕ್ಕೆ, ಇದು ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ದಕ್ಕೆ.
ಅಲ್ಲ ಅಡ್ರಿಯನ್, ಈಗ ಈಜುವೇ ನಿನ್ನ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಯಾಕಾಯಿತು? ಈಜುವೇ ಬೇಕು. ಈಗ ಕೆಲವರು ಫುಟ್ಬಾಲಲ್ಲಿದ್ದಾರೆ, ಚೆಸ್ಸಲ್ಲಿದ್ದಾರೆ, ಮತ್ತೊಂದು ಇದ್ದಾರೆ. ಈಜುವೇ ನಿನಗೆ ಯಾಕೆ ಬೇಕು ಅಂತ ಅನಿಸಿತು?
ಎಂತಕ್ಕಂದರೆ ನನಗೆ ಸಣ್ಣದಿಂದ ನನಗೆ ಸ್ವಿಮ್ಮಿಂಗ್ ಅಂದರೆ ನನಗೆ ಜಾಸ್ತಿ ಇಷ್ಟ. ಮುಂಚೆಯಿಂದ ಅಂದರೆ ಎಲ್ಲಿಯಾದರೂ ಹೋಗುವಾಗ ಸ್ವಿಮ್ಮಿಂಗ್ ಇದ್ದರೆ ಅಲ್ಲಿಯೇ ಹೋಗೋದು. ಅಂದರೆ ಪೂಲ್ ಇದ್ದರೆ, ಅಂದರೆ ಈಗ ರೆಸಾರ್ಟ್ ಯಾ ಯಾವುದಾದ್ರೆ ಅಲ್ಲಿ ಪೂಲ್ ಇದ್ದರೆ ಅಂತ ಮಾತ್ರ ಹೋಗೋದು, ಇಲ್ಲಾಂದರೆ ಬೇರೆ ಬೇರೆ ಕಡೆ ಹೋಗ್ತಿದ್ದೆ. ಹಾಗೆ ನನಗೆ ಇಂಟ್ರೆಸ್ಟ್ ಬಂತು ಸ್ವಿಮ್ಮಿಂಗಲ್ಲಿ ಜಾಸ್ತಿ. ಅಂದರೆ ನನಗೆ ಸ್ವಿಮ್ಮಿಂಗ್ ಅಂದರೆ ಜಾಸ್ತಿ ಇಷ್ಟ. ಹಾಗೆ ಒಂದು ಥರ್ಡಿಗೆ ಅಂದರೆ ಎಲ್ ಕೆ ಜಿಯಲ್ಲಿ ಹೋಗ್ತಿದ್ದೆ ಶಾರದಾ ವಿದ್ಯಾನಿಕೇತನಲ್ಲಿ. ಮತ್ತೆ ಒಂದು ಸ್ಟಾಪ್ ಆಯಿತು, ಮತ್ತೆ ಹೋಗಲಿಲ್ಲ. ಮತ್ತು ಈಗ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ಸ್ವಿಮ್ಮಿಂಗ್ ಇನ್ನೊಮ್ಮೆ ಸ್ಟಾರ್ಟ್ ಮಾಡಿದೆ. ಈಗ ಮೊನ್ನೆ ಅಷ್ಟೇ ನಾನು ವರ್ಲ್ಡ್ ರೆಕಾರ್ಡ್ ಮಾಡಿ ಮುಗಿಸಿದೆ. ಈಗ ನಾನು ಏಯ್ತ್ ಸ್ಟ್ಯಾಂಡರ್ಡ್. ಹಾಂ, ಕಾರ್ಮೆಲ್ ಸ್ಕೂಲ್. ಹಾಂ, C B S. Yeah, daily daily practice ಮಾಡ್ತೀನಿ. ಒಂದು ಅಂದರೆ six to seven thirty yeah five to six ಹಾಗೆ. ಎಮ್ಮೆ ಕೆರೆ ಪಬ್ಲಿಕ್, ಎಮ್ಮೆ ಕೆರೆ. ಹಾಂ, ನೆಕ್ಸ್ಟ್. ಹಾಂ,
ಈಗ ಎಲ್ರಿಗೂ ಈಗ ಅಂದ್ರೆ ಚಿಕ್ಕ ಇರುವಾಗ ನೀರು ಕಂಡ್ರೆ ಭಯ ಇರುತ್ತಲ್ವಾ? ಈಗ ನಾವೆಲ್ಲ ನೀರು ಕಂಡ್ರೆ ನಾನು ಈಜ್ಲಿಕ್ಕೆ ಹೋಗೋದಿಲ್ಲ, ಅಲ್ಲಿಗೆ ಹತ್ರನೂ ಹೋಗೋದಿಲ್ಲ. ಸೊ ನಿಮ್ಗೆ ಭಯ ಇರ್ಲಿಲ್ವಾ ನೀರು ಕಂಡ್ರೆ?
ಇತ್ತು ಭಯ. ಅಂದರೆ ನಾನು ಫಸ್ಟ್ ಬೇಬಿ ಪೂಲಲ್ಲಿ ಸ್ವಿಮ್ ಮಾಡ್ತಿದ್ದೆ. ಮತ್ತೆ ನನಗೆ ಚೂರು ಇಂಟ್ರೆಸ್ಟ್ ಬಂತು, ಅಂದರೆ ಎದ್ರ ಹೆದರ್ಬಾರ್ದು ಅಪ್ಪ ಅಮ್ಮ ಅಮ್ಮ ಹೇಳ್ತಿದ್ರು. ಅದರಿಂದ ನಾನು ಡೀಪ್ ಪೂಲ್ ಅಂದರೆ ಸೆವೆನ್ ಫೀಟ್ ಪೂಲಲ್ಲಿ ನಾನು ಕ್ಲಾಸ್ ತಗೊಳ್ಳಿದೆ. ನನಗೆ ಈಸಿ ಆಯಿತು. ಮತ್ತು ಅದಂದರೆ ಬೇಬಿ ಪೂಲಲ್ಲಿ ಚೂರು ಕಷ್ಟ, ಆ ಡೀಪ್ ಪೂಲಲ್ಲಿ ಈಸಿ ಆಗ್ತದೆ ಸ್ವಿಮ್ ಮಾಡಲಿಕ್ಕೆ.
ಅಲ್ಲ, ಈಗ ನಮಗೆ ಇಪ್ಪತ್ತಾರು ಡೈವ್ ನೀನು ಮಾಡಿದೆ, ನಮಗೆ ಒಂದು ನಿಮಿಷದಲ್ಲಿ ದಮ್ ಬರ್ತದೆ.
ಹಾಂ,
ಇಪ್ಪತ್ತಾರು ಡೈವ್ ಆಗುವಾಗ ಹೇಗಿತ್ತು ನಿನ್ನ ಸ್ಥಿತಿ?
ಒಂದು ಟೈಪ್ ಅಂದರೆ ಚಕ್ಕರ್ ಬಂದ ಥರ ಆಗ್ತಿತ್ತು. ಮಾತ್ರ ಅದಂದರೆ ಲಂಗ್ ಎಕ್ಸಸ್ ಲಂಗ್ಸ್ ಎಕ್ಸಸೈಸ್ ಮಾಡಿದರೆ ಅದು ನಮಗೆ ಬ್ರೀದ್ ಇಟ್ಕೊಳ್ಳಿಕ್ಕೆ ಆಗ್ತದೆ. ಹಾಗೆ ಯಾವಾಗ ಸಹ ಮಾರ್ನಿಂಗ್ ಮತ್ತು ರಾತ್ರಿ ಮಲಗುವ ಮುಂಚೆ ಎಕ್ಸಸೈಸ್ ಮಾಡ್ತಿದ್ದೆ. ಅಂದರೆ ಇದೆ ಪ್ರಾಣಾಯಾಮ ಅದೆಲ್ಲ, ಮತ್ತು ಇದು ಸ್ಟ್ರೆಚಿಂಗ್ ಅದೆಲ್ಲ ಮಾಡ್ತಿದ್ದೆ. ಅದರಿಂದ ಬಾಡಿ ಫಿಟ್ ಆಯ್ತು ಅಂದರೆ ಸ್ವಿಮ್ಮಿಂಗ್ ಮಾಡಿ. ಇಲ್ಲಾಂದರೆ ಮಸಲ್ ಕ್ರ್ಯಾಂಪ್ ಆಗ್ತದೆ ಅದು ಮಾಡುವಾಗ. ಅದೇ.
ಮುಂದೀಗ ನನಗೆ ಗಿನ್ನಿಸ್ ರೆಕಾರ್ಡ್ ಮಾಡಲಿಕ್ಕೆ ಅಂತ ಆಸೆ ಉಂಟು, ನಾನು ಮಾಡ್ತೇನೆ.
ಯಾರು ನಿನ್ನ ಗುರು? ಯಾರು ಗುರು?
ಹಾಂ,
ಯಾರು ಫಸ್ಟಿಗೆ ಯಾರು ಕಲಿಸಿದ್ರು ನಿನಗೆ?
ಅರೋಮಲ್ ಸರ್ ಕೋಚಿಂಗ್.
ಎಲ್ಲಿ?
ಅವರು ಫಸ್ಟ್ ಪ್ರೆಸ್ಟೀಜ್ ಸ್ಕೂಲಲ್ಲಿ ಕೊಡ್ತಿದ್ರು. ಮತ್ತು ಅವರು ನನ್ನ ಟ್ಯಾಲೆಂಟನ್ನು ಫೈಂಡ್ ಮಾಡಿ ಅವರು ನನಗೆ ಕೋಚಿಂಗ್ ಕ್ಲಾಸ್ ಕೊಡಲಿಕ್ಕೆ ಇದು ಸ್ಟಾರ್ಟ್ ಮಾಡಿದರು. ಮತ್ತು ಅಂದರೆ ಜಾಸ್ತಿ ಕ್ಲಾಸ್ ತಗೊಳ್ಳಿ, ಲಂಗ್ಸ್ ಎಕ್ಸಸೈಸ್ ಎಲ್ಲ ಮಾಡಿ, ಮತ್ತು ಸರ್ ನನಗೆ ಇನ್ನೂ ಸಹ ಅಂದರೆ ಟೆಕ್ನಿಕ್ಸ್ ತೋರಿಸಿದರು, ಹೇಗೆ ಮಾಡಬೇಕು, ಹೇಗೆ ನೀರಿನ ಒಳಗೆ ಒಳ್ಳೆ ಮಾಡಿ ಬ್ರೀ ಇಟ್ಕೊಳ್ಳಿಕ್ಕೆ ಹೇಗೆ ಆಗ್ತದೆ ಹಾಗೆ ಅಂತ. ಮತ್ತು ನಾನು ಅದು ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿಬಿಟ್ಟೆ. ಹಾಂ ಹೌದು, ಒಂದು ಈವ್ನಿಂಗ್ ಈವ್ನಿಂಗ್ ಸ್ಕೂಲ್ ಬಿಟ್ಟಾದ ಮೇಲೆ ನಾನು ಹೋಗ್ತಿದ್ದೆ ಸ್ವಿಮ್ಮಿಂಗ್ ಕ್ಲಾಸ್. ಹಾಂ, ಅಂದರೆ ಈಗ ಫ್ರೀ ಸ್ಟೈಲ್ ಅದು ಫಸ್ಟ್ ಫಸ್ಟ್ ಫ್ರೀ ಸ್ಟೈಲ್, ಮತ್ತು ಅದರ ಮುಂಚೆ ಸ್ಟ್ರೆಚಿಂಗ್ ಮಾಡಬೇಕು, ಮತ್ತು ಫ್ರೀ ಸ್ಟೈಲ್, ಮತ್ತು ಆ ಟೈಪ್ ಇದೆ ಒಂದು ಸ್ವಿಮ್ ಡೈವ್ ಅದೆಲ್ಲ ಮಾಡಿ ಅದು ಲಾಸ್ಟಿಗೆ ಆಗುವಾಗ ನಾನು ಸಮರ್ ಸಾಲ್ಟ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಂದರೆ ಹ್ಯಾಂಡ್ ಸ್ಟ್ರೆಚಿಂಗ್ ಅದೆಲ್ಲ ಮಾಡಿ ಆದ ಮೇಲೆ ಆಗ ಅದು ಹ್ಯಾಂಡಿಗೆ ಒಂಚೂರು ಅಂದರೆ ರಿಲ್ಯಾಕ್ಸ್ ಟೈಪ್, ಅಂದರೆ ಫ್ಲೆಕ್ಸ್ ಆಗ್ತದೆ. ಹಾಗೆ ಮಾಡಿ ಇದು ಸಮರ್ ಸಾಲ್ಟ್ ಮಾಡಲಿಕ್ಕೆ ಈಸಿ ಆಗ್ತಿತ್ತು. ನಾನು ಒಂದು ಟೆನ್ ಇಯರ್ಸಿಂದ ಸ್ಟಾರ್ಟ್ ಮಾಡಿದೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗ್ಲಿಕ್ಕೆ, ಅಂದರೆ ಸಮರ್ ಸಾಲ್ಟ್ ಪ್ರ್ಯಾಕ್ಟೀಸ್ ಮಾಡಿ ಒಂದು ಟೆನ್ ಮಂತ್ಸ್ ಸಾರಿ.